ನಾನು ಇನ್ನೊಂದು ಏನಪ್ಪ ಅಂದರೆ ಹೊಸ ನಟರುಗಳು ಬೇಕಾಗಿದೆ ಚಿತ್ರರಂಗಕ್ಕೆ. ಕನ್ನಡ ಚಿತ್ರರಂಗದಲ್ಲಿ ಹೊಸ ನಟರುಗಳ ಕೊರತೆ ಇದೆ. ಹೊಸಬ್ರು ಸಿನಿಮಾ ಮಾಡಿದಾಗ, ಹೊಸ ಕಲಾವಿದರು ಬಂದಾಗ, ಹೊಸ ನಿರ್ದೇಶಕರು ಬಂದಾಗ, ಹೊಸ ಡಿ ಒ ಬಿ ಬಂದಾಗ, ಹೊಸ ಕ್ಯಾಮ್ರಾಮನ್ ಇರ್ಬೋದು, ಆಮೇಲೆ ಹೊಸ ಮ್ಯೂಸಿಕ್ ಡೈರೆಕ್ಟರ್, ಅಂಥ ಸಿನಿಮಾಗಳನ್ನ ಎಂಕರೇಜ್ ಮಾಡಿ ಒಂದು ನಾಲ್ಕೈದು ಜನ ಹೀರೋ ಹುಟ್ಟಾಕಿದರೆ, ಒಂದು ಹತ್ತು ಜನ ಹೀರೋಗಳು ಬೇಕಾಗಿದೆ ನಮಗೆ. ಅಂಥ ಹೀರೋಗಳು ಬಂದಾಗ ಇಂಥ ಇದು ಇದು ಇಂಥ ಒಂದು ತೊಂದ್ ತೊಂದರೆಗಳು ಸಿಗೋದು ತಪ್ಪತ್ತೆ. ಸಿನಿಮಾ ಇಲ್ಲಿ ಎಲ್ಲ technically very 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 sound ಇದ್ದಾರೆ. ಭಾಳಷ್ಟು ಯಂಗ್ ಟ್ಯಾಲೆಂಟ್ಸ್ ನಿರ್ದೇಶಕರಿದ್ದಾರೆ, ಯಂಗ್ ಟ್ಯಾಲೆಂಟ್ಸ್ ಆರ್ಟಿಸ್ಟ್ ಇದ್ದಾರೆ, young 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 talent music director ಇದ್ದಾರೆ. ಅಂಥ ಅವಕಾಶ ಕೊಡುವಂಥ ಕೆಲಸ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಒಂದು ಸಿನಿಮಾ ದೊಡ್ಡ ಬಡ್ಜೆಟ್ ಮಾಡೋದು ಅಂದರೆ ನಲ್ವತ್ತು ಕೋಟಿ, ಐವತ್ತು ಕೋಟಿ, ಎಂಬತ್ತು ಕೋಟಿ, ಹತ್ತು ಕೋಟಿ ಇಟ್ಕೊಂಡು ಮೂರು ಸಿನಿಮಾ ಮಾಡಿ ಸ್ವಾಮಿ. You give a chance for the newcomers, new talent. ಒಂದು ಪಿಕ್ಚರ್ ಹೋಗ್ಬೋದು ಅಷ್ಟೇ, ಎರಡನೇ ಪಿಕ್ಚರ್ ಆ್ಯಾವ್ರೇಜ್ ಆಗ್ಬೋದು, ಮೂರನೇ ಪಿಕ್ಚರ್ ಸೂಪರ್ ಡೂಪರ್ ನೀನು ಹತ್ತು ಸಿನಿಮಾ ಮಾಡ್ಬೋದಲ್ಲ. ಆ ಕಾನ್ಸೆಪ್ಟ್ ಗೊತ್ತಿರಬೇಕು. ಎಲ್ಲೋ ಏನಾಯ್ತು, ಕೆಲವರು ಪಾಪ ಒಂದು ಸಿನಿಮಾ ಮಾಡ್ತಾರೆ, ಎಷ್ಟೋ ಐವತ್ತು ಲಕ್ಷ ಒಂದು ಕೋಟಿ ತಗೊಂಡು ಸಿನಿಮಾ ಮಾಡಿ ಹೆಚ್ಚು ಕಡಿಮೆ ಆದಾಗ ಸಪೋರ್ಟ್ ಮಾಡೋಂಥ ಕೆಲಸ ವಾಣಿಜ್ಯ ಮಂಡಳಿ ವಾಣಿಜ್ಯ ಮಾಡೋ ಅಂತ ನಾವು ಫೈನಾನ್ಷಿಯಲಿ ಸಪೋರ್ಟ್ ಮಾಡೋಕ್ಕಲ್ಲ. We can only give a moral support. ಅದನ್ನು ಕೊಡುವಂಥ ಕೆಲಸ ನಾನಂತೂ ನಾನು ಅಧ್ಯಕ್ಷ ಅವಧಿಯಲ್ಲಿ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ. ಮುಂದಿನ ದಿನದಲ್ಲೂ ಕೂಡ we have to encourage ಒಂದು ಇಪ್ಪ ಹತ್ತು ಹದಿನೈದು ಇಪ್ಪತ್ತು ಜನ ಹೊಸ ಹೀರೋಗಳು ಬೇಕು, ಹೊಸ ಟೆಕ್ನಿಷಿಯನ್ಗಳು ಬೇಕು. ಯಾವಾಗ ಇದೆಲ್ಲ ನಮಗೆ ಅವಾರ್ಡ್ ಆಗತ್ತೆ ಅಂತ ನನ್ನ ಅನಿಸಿಕೆ.
ಓಕೆ ಸರ್, ಎಲ್ಲೋ ಕೇಳಿದ್ದು ಉಮಾಪತಿಯವರು ಮಾತಾಡಿದಂಥ ಮಾತುಗಳು ನಿಮಗೆ ಹರ್ಟ್ ಆಗಿದ್ದಾವೆ ಅಂತ ಕೂಡ ಕೇಳ್ಪಟ್ವಿ. ಅದ್ರ ಬಗ್ಗೆ ಏನಾದ್ರು ರಿಯಾಕ್ಟ್ ಮಾಡಬಹುದಾ ಸರ್? ಎಲ್ಲ ವಾಹಿನಿಯಲ್ಲಿ ಅವ್ರು ಮಾತಾಡಿದ.
ಇಲ್ಲ, ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ. ಯಾರೋ ಮಾತಾಡಿದ್ರು ಅಂತ ಕೇಳ್ಪಟ್ಟೆ. ನನಗೆ ಅವ್ರ ಬಗ್ಗೆ, ಅವರು ದೊಡ್ಡ ಪ್ರೊಡ್ಯೂಸರು ಪಾಪ ಮಾಡಿದ್ದಾರೆ. ನಾನು ಯಾರ ಬಗ್ಗೆಯೂ ಕಾಮೆಂಟ್ ಮಾಡಲ್ಲ. I never want to name anybody. But ಅಕಸ್ಮಾತ್ ಇಂಡಸ್ಟ್ರಿಯಲ್ಲಿ ಅವರಿಲ್ಲ, ಕೆಲಸ ಮಾಡಲ್ಲ, ನಿರುದ್ಯೋಗಿಗಳು ಅನ್ನೋ ವಿಚಾರ ಇದ್ದಾಗ ನಾನು ಕಂಡು ಖಂಡಿತವಾಗಲೂ I to object. ಇವತ್ತು ಪ್ರಜಾಪ್ರಭುತ್ವ ಡೆಮೋಕ್ರೆಟಿಕ್ ಸೆಟಪ್ಪಲ್ಲಿ whatever I feel like talking according to my limits I can talk ಅಷ್ಟೇ ಹೊರತು ಅವ್ರು ದೊಡ್ಡವರು ಇವ್ರು ದೊಡ್ಡವರು ನಾವು ಯಾವತ್ತೂ ಇರೆಸ್ಪೆಕ್ಟಿವ್ ಆಫ್ the status ನಾವು ಯಾವತ್ತೂ ಯಾವತ್ತೂ ಡಿಸ್ಕ್ರಿಮಿನೇಟ್ ಮಾಡಲ್ಲ. ಎಲ್ಲರೂ ಒಂದೇ ಒಂದು ಭಾವನೆ. ನಾಳೆ ದೊಡ್ಡ ಪಡು ದೊಡ್ಡವರಾಗೋದು, ಸಣ್ಣ ಸಣ್ಣ ಪಡು ದೊಡ್ಡವರಾಗಲ್ವಾ? ಹಾಂ, ಒಂದು ರಂಗಿತರಂಗ ಸಣ್ಣ ಪಿಕ್ಚರ್ ಮಾಡಿ ಸೂಪರ್ ಡೂಪರ್, ಬಾಹುಬಲಿ ಮುಂದೆ ಸೂಪರ್ ಡೂಪರ್ ಹಿಟ್ ಆಗಿಲ್ವಾ? ಯಾವ ಸಿನಿಮಾ ರಂಗ ಎನಿ ಟೈಮ್ ಫಿನಿಕ್ಸ್ ಥರ ಎದ್ಬಿಡ್ತಾರೆ. ಹೊಂಬಾಳೆ ಫಿಲಮ್ ನೋಡಿ, ಒನ್ ಆಫ್ the best. ಯಾವತ್ತು ಯಾವಾಗಲೂ ಯಾರ ಬಗ್ಗೆ ಮಾತಾಡಿದಾರೆ ಅವರು? ಹೊಂಬಾಳೆ ಆಗಿದ್ದಲ್ಲ, ಮೋಸ್ಟ್ ಡಿಗ್ನಿಫೈಡ್ ಮ್ಯಾನ್. ನಮ್ಮ ನಿರ್ಮಾಪಕ ಸಂಘಕ್ಕೆ ಕೇಳಿದ ತಕ್ಷಣ ಕೇಳಿದ ಕೂಡಲೇ ಆ ಹೊಸ ಭವನಕ್ಕೆ ಐವತ್ತು ಲಕ್ಷಗಳ ಅಮೌಂಟ್ ಕೊಟ್ಟಿದ್ದಾರೆ. ಬಹುಶಃ ಯಾವ ಚ ಯಾರು ಅದು ಬೆಳಕಿಗೆ ಬಂದಿಲ್ಲ, ಯಾರು ಅವರಂತೂ ಹೇಳೋದಿಲ್ಲ ಬಿಡಿ. ಎಷ್ಟು dignified, well behaved, well talk, ಯಾರೇ ಹೋಗಲಿ ಆ ಥರ ನಿರ್ಮಾಪಕರಿದ್ದಾರೆ. ಅದು ಅವರು ಕೂಡ ಕ್ಯಾಲಿಬರ್ ಅಂತಾರೆ. ಯಾರ ಬಗ್ಗೆ ಏನು ಮಾತಾಡೋಕ್ಕೋಗಲ್ಲ. I never want to talk about anybody. I am talking about myself. ನಾನು what I heard was, ಏ ವಾಣಿಜ್ಯ ಮಂಡಳಿಯಲ್ಲಿ ಯಾರಿಗೋ ಸ್ವಲ್ಪ ನಾಲೆಜ್ಗಳು ಕಡಿಮೆ, ಅವೆಲ್ಲ ಸೊ ಹೇಳ್ಬಾರ್ದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.